ತರಕಾರಿ ಮಾರುವ ದುರಾಸೆಯ ಕಮಲ. ಆಕ್ಚುಲಿ ಈ ಕತೆ ತುಂಬಾ ಹಳೇದು, ಆದರೆ ಈಗದ ಸಮಯದಲ್ಲೂ ಯೂಸ್ಫುಲ್ ಆಗಿದೆ. ಒಂದೂರಲ್ಲಿ ತರಕಾರಿ ಮಾರೋ ಹೆಂಗ್ಸಿದ್ಲು. ಅವಳ ಹೆಸರು ಕಮಲ. ಅವಳ ಸ್ವಂತ ಜಮೀನಿನಲ್ಲೇ ಅವಳು ತರಕಾರಿಗಳನ್ನೆಲ್ಲ ಬೆಳೀತಾ ಇದ್ಲು. ತರಕಾರಿಗಳಿಗೆ ಅವಳು ಜೈವಿಕ ಗೊಬ್ಬರವನ್ನು ಹಾಕ್ತಾ ಇದ್ಲು. ಅದರಿಂದ ಯಾರಿಗೂ ತೊಂದರೆ ಆಗ್ತಾ ಇರಲಿಲ್ಲ. ಊರ್ನವರಿಗೆಲ್ಲ ಇದು ಗೊತ್ತಿತ್ತು. ಹಾಗಾಗಿ ಅವರೆಲ್ಲ ಅವಳತ್ರನೇ ತರಕಾರಿ ತಕೊಳ್ತಿದ್ರು. ಹಳ್ಳಿಯಲ್ಲಿ ತಿರ್ಗಾಡಿ ಅವಳು ತರಕಾರಿ ಮಾರ್ತಿದ್ಲು.
ತರಕಾರಿ ತಗೊಳ್ರಮ್ಮ, ತರಕಾರಿ ತಗೊಳ್ಳಿ.
ಹೀಗೆ ಕೂಗ್ತಾ ಮಾರ್ತಾ ಇದ್ಲು.
ಅರೆ ಕಮಲಾ, ಅರ್ಧ ಕೆಜಿ ಬದನೆ ಕೊಡ್ತೀಯಾ?
ಹೀಗಂತ ಒಬ್ಬ ಕೇಳ್ತಾನೆ.
ಏನಣ್ಣ, ಅರ್ಧ ಕೆಜಿ ಬದನೆಕಾಯಿ ತಗೊಂಡು ಏನ್ ಮಾಡ್ತೀರಾ? ಯಾರಿಗೆ ಅಂತ ಕೊಡ್ತೀರಾ? ಸರಿ, ಒಂದ್ ಮಾಡಿ, ಒಂದ್ ಕಿಲೋ ತಗೊಂಬಿಡಿ.
ಸರಿ, ಒಂದ್ ಕೆಜಿ ಕೊಡು.
ಇದೇ ಸರಿ ಅಣ್ಣ.
ಕಮಲ ಒಂದ್ ಕೆಜಿ ಬದ್ನೆ ಕೊಡ್ತಾಳೆ.